Audio Jungle.
ಮಂಡ್ಯದಲ್ಲಿ ನಡೆಯುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಚಾರದ ಕನ್ನಡ ಜ್ಯೋತಿ ರಥವನ್ನು ಇಂದು ಪಟ್ಟಣದಲ್ಲಿ ತಾಲೂಕು ಆಡಳಿತ, ಕಸಾಪ ಮತ್ತು ಕನ್ನಡ ಪರ ಸಂಘಟನೆಗಳು, ಕನ್ನಡದ ಅಭಿಮಾನಿಗಳು ಅದ್ದೂರಿಯಾಗಿ ಬರಮಾಡಿಕೊಂಡರು.
ಶ್ರೀ ಸಕಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ ಕನ್ನಡ ಜ್ಯೋತಿ ರಥವನ್ನು ತಾಲೂಕು ಆಡಳಿತ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಮತ್ತು ಕನ್ನಡ ಅಭಿಮಾನಿಗಳು ಸ್ವಾಗತಿಸಿ ಪೂರ್ಣಕುಂಭದೊಂದಿಗೆ ಪುರಭವನದವರೆಗೆ ಮೆರವಣಿಗೆಯಲ್ಲಿ ಸಾಗಿ ನಂತರ ಬೇಲೂರು ತಾಲೂಕಿಗೆ ಕಳಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶಾರದಾ ಗುರುಮೂರ್ತಿ ಮಾತನಾಡಿ, ಡಿಸೆಂಬರ್ ತಿಂಗಳಿನಲ್ಲಿ ಮಂಡ್ಯದಲ್ಲಿ ನಡೆಯುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಇಂದು ನಮ್ಮ ಸಕಲೇಶಪುರ ನಗರಕ್ಕೆ ತಾಯಿ ಭುವನೇಶ್ವರಿಯ ರಥವು ಆಗಮಿಸಿದ್ದು, ಎಲ್ಲ ಕನ್ನಡದ ಮನಸ್ಸುಗಳು ಅದ್ದೂರಿಯಾಗಿ ಸ್ವಾಗತಿಸಿ ಬೇಲೂರು ತಾಲೂಕಿಗೆ ಕಳಿಸಿಕೊಡಲಾಗುತ್ತಿದೆ. ಅದೇ ರೀತಿ ಡಿಸೆಂಬರ್ ಹದಿಮೂರನೇ ದಿನದಂದು ನಾಲ್ಕನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿದ್ದು, ಸಕಲೇಶಪುರದ ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಗಳು ಆಡಳಿತ ವರ್ಗ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಕರವೇ ಅಧ್ಯಕ್ಷ ರಮೇಶ್ ಪೂಜಾರಿ ಮಾತನಾಡಿ, ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಭುವನಗಿರಿಯಲ್ಲಿರುವ ತಾಯಿ ಕನ್ನಡ ಭುವನೇಶ್ವರಿ ದೇವಾಲಯದಲ್ಲಿ ಉದ್ಘಾಟನೆಯಾಗಿ ರಾಜ್ಯಾದ್ಯಂತ ರಥ ಸಂಚರಿಸುತ್ತಿದ್ದು, ಕನ್ನಡ ಜ್ಯೋತಿ ರಥವು ಇದೀಗ ನಮ್ಮ ತಾಲೂಕಿಗೆ ಆಗಮಿಸಿದ್ದು ಅದ್ದೂರಿಯಾಗಿ ಸ್ವಾಗತಿಸುತ್ತಿದ್ದೇವೆ. ಎಲ್ಲರೂ ಸಮ್ಮೇಳನಕ್ಕೆ ಭಾಗವಹಿಸುವ ಮೂಲಕ ಕನ್ನಡವನ್ನು ಮತ್ತಷ್ಟು ಬೆಳೆಸುವ ಜೊತೆಗೆ ನಾಡು ನುಡಿ ನದಿ ಗಡಿ ವಿಷಯಗಳಲ್ಲಿ ನಾವೆಲ್ಲರೂ ಒಂದಾಗಬೇಕಿದೆ ಎಂದರು.
ತಿಳಿಸಿದಂತೆ ಕನ್ನಡ ಜ್ಯೋತಿ ರಥವು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತ ನಾಲ್ಕರಂದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕು ಭುವನ್ ಭುವನಗಿರಿಯಲ್ಲಿರುವ ತಾಯಿ ಕನ್ನಡ ಭುವನೇಶ್ವರಿ ದೇವಾಲಯದಲ್ಲಿ ಉದ್ಘಾಟನೆಯಾಗಿ ರಾಜ್ಯಾದ್ಯಂತ ರಥ ಸಂಚರಿಸಿದ್ದು, ಕನ್ನಡ ಜ್ಯೋತಿ ರಥವನ್ನು ಈ ದಿನ ಈ ಸಕಲೇಶಪುರ ತಾಲೂಕಲ್ಲಿ ನಾವು ಸಂಘಟನೆಯವರು ಮತ್ತೆ ಸಾಹಿತ್ಯ ಪರಿಷತ್ತು ಮತ್ತೆ ಎಲ್ಲಾ ಮುಖಂಡರು ಸ್ವಾಗತಿಸುತ್ತಿದ್ದೇವೆ. ಮತ್ತು ಆ, ಮಾನ್ಯ ಚುನಾಯಿತ ಪ್ರತಿನಿಧಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರು, ವಿವಿಧ ಸಂಘಟನೆಗಳು, ತಾಲೂಕು ಮಟ್ಟದ ಆ, ಅಧಿಕಾರಿಗಳು ಸಹಯೋಗದಿಂದ ಈ ರಥವನ್ನ ಇವತ್ತು ಆ, ಸ್ವಾಗತಿಸಿ ಇವತ್ತು ಬೀಳ್ಕೊಡುಗೆ ಮಾಡ್ತಿದ್ವಿ. ಇದು ಬೇಲೂರು ಮುಖಾಂತರ ಅರಸೀಕೆರೆ ಹೋಗ್ತಿದೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಸಕಲೇಶಪುರ ತಾಲೂಕಿನಲ್ಲಿ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕ ಹಾಕಕ್ಕೆ ಅವ್ರಿಗೆ ಕಷ್ಟ ಆಗಿದೆ. ಯಾಕಂದ್ರೆ ಇಂಗ್ಲಿಷೇ ಬೇಕು. ನಾವು ಅದ್ರ ಬಗ್ಗೆ ಹೋರಾಟನ ಮಾಡ್ತೀವಿ. ದಯವಿಟ್ಟು ಕನ್ನಡನ ಉಳಿಸಿ. ಈ ತರ ರಥ ಬಂದಿರೋದು ಏನಕ್ಕೆ ಅಂದ್ರೆ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಕೆಲವರು ದೊಡ್ಡ ದೊಡ್ಡ ಮಾಲ್ಗಳು ಮಾಡ್ಕೊಂಡಿದ್ದಾರೆ, ಅದು ಆಂಗ್ಲ ಭಾಷೆಯಲ್ಲಿ ಸಂಪೂರ್ಣ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಕನ್ನಡ ರಕ್ಷಣೆ ವೇದಿಕೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಒಂದು ಸಾಹಿತ್ಯ ರಥ ಕನ್ನಡ ತಾಯಿ ಭುವನೇಶ್ವರಿಯ ಮೆರವಣಿಗೆಯಲ್ಲಿ ನಾವು ಸ್ವಾಗತಿಸಿದ್ದೀವಿ. ನಯಾರ ಪೆಟ್ರೋಲ್ ಪಂಪ್ ಹತ್ರ ನಾವು ಬರಮಾಡಿಕೊಂಡಿದ್ದೀವಿ. ಅದು ಇಲ್ಲಿ ಎಲ್ಲ ಕಡೆ ನಮ್ಮ ರಾಜ್ಯದ ಎಲ್ಲ ಕಡೆ ಸಂಚರಿಸಿ ಬೇರೆ ತಾಲೂಕುಗಳಿಗೆ ಹೋಗ್ತಾ ಇದೆ. ನೀವೆಲ್ಲರೂ ಆತ್ಮೀಯತೆಯಿಂದ ಬಂದಿದ್ದೀರಿ. ಈ ಕಾರ್ಯಕ್ರಮ ನಮ್ಮ ನಮ್ಮಲ್ಲೂ ಸಹ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಹದಿಮೂರನೇ ತಾರೀಕು ನಡೆಯ ಜರುಗಲಿದೆ. ಆದ್ರಿಂದ ಅದಕ್ಕೂ ಸಹ ಎಲ್ಲ ಸಂಘಟನೆಗಳು, ಪಕ್ಷದವರು, ಬಂದು ನಮಗೆ ಸಹಕಾರ ಕೊಡಬೇಕು. ಇಂಥ ಸಾಹಿತ್ಯ ರಥ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಕನ್ನಡ ನಾಡು ನುಡಿಯ ಬಗ್ಗೆ ಅರಿವನ್ನು ಮೂಡಿಸುವ ನಮ್ಮ ಮುಂದಿನ ಜನಾಂಗಕ್ಕೆ ಅರಿವು ಬೇಕಾಗಿದೆ. ಅವರಿಗೆ ಕನ್ನಡದ ಬಗ್ಗೆ ಯಾವ ತರ ಮಾಡಬೇಕು ಅಂತ ಈಗ ಇಂಗ್ಲಿಷ್ ವ್ಯಾಮೋಹದಲ್ಲೇ ನಮ್ಮ ಪೋಷಕರು ಮಕ್ಕಳು ಇದ್ದಾರೆ. ಅದನ್ನ ಬಿಟ್ಟು ಮನೆಯಲ್ಲಾರು ಕನ್ನಡ ಮಾತನಾಡೋ ಅವಕಾಶ ನಾವು ಕಲ್ಪಿಸಬೇಕಾಗಿದೆ. ಈ ದಿಶೆಯಲ್ಲಿ ಕನ್ನಡ ಪರ ಹೋರಾಟಗಾರರು, ಸಂಘ ಸಂಸ್ಥೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು ಹೋರಾಟ ಮಾಡ್ತಾ ಇವೆ. ಎಲ್ಲರೂ ಎಲ್ಲ ಸಹಕಾರದಿಂದ ನಮ್ಮ ಕಾರ್ಯಕ್ರಮಗಳು, ಎಲ್ಲ ಕಾರ್ಯಕ್ರಮಗಳು, ಮಂಡ್ಯದಲ್ಲಿ ನಡೆಯುವ ಕಾರ್ಯಕ್ರಮ, ಸಕಲೇಶಪುರದಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದ್ರೆ ನಿಮ್ಮೆಲ್ಲ ಸಹಕಾರ ಬೇಕು. ಕರೀಲಿಲ್ಲ ಅಂತ ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬೇಡಿ. ಇದು ನಮ್ಮ ನಮ್ಮ ಮನೆ ಕೆಲಸ ಅಲ್ಲ, ಸಾಹಿತ್ಯ ಸೇವೆ, ಸ ಕನ್ನಡ ತಾಯಿ ಭುವನೇಶ್ವರಿ ಸೇವೆ ಮಾಡುವ ಸೌಭಾಗ್ಯ ನಮ್ಮೆಲ್ಲರದು ಆಗಿದೆ. ಎಲ್ಲ ಕನ್ನಡ ಅಭಿಮಾನಿಗಳಿಗೆ, ಮುಕ್ಕೋಟಿ ಕನ್ನಡಿಗರಿಗೆ ಎಲ್ಲರಿಗೂ ಶುಭಾಶಯಗಳನ್ನ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ದಿನಾಂಕ ಇಪ್ಪತ್ತು ಹನ್ನೆರಡು ಇಪ್ಪತ್ನಾಲ್ಕರಿಂದ ಮೂರು ದಿನ ಕಾಲ ಮಂಡ್ಯದಲ್ಲಿ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನ ಸಮ್ಮೇಳನ ನಡೆಯುವುದರಿಂದ ಅದರ ಜಾತ್ರೆ ರಥ ಈ ದಿನ ಸಕಲೇಶ್ ತಾಲೂಕು ಬಂದಿತ್ತು. ಈ ದಿನ ಇಲ್ಲಿ ಕನ್ನಡ ಸಾಹಿ ಸಂಘಟನೆಗಳು ಮತ್ತು ತಾಲೂಕು ಆಡಳಿತದ ರಥವನ್ನು ಸಾಗಿಸಲಾಯಿತು. ಇಲ್ಲಿಂದ ಈ ರಥವನ್ನು ಬೇಲೂರು ಇದು ಕಳಿಸ್ತೀವಿ. ನಮ್ಮಿಂದ ಬೇಲೂರು ಗಡಿಯವರೆಗೆ ಕಳಿಸ್ತೀವಿ. ಅಲ್ಲಿ ಅವರು ತಾಲೂಕು ಆಡಳಿತ ರಿಸೀವ್ ಮಾಡ್ಕೊಳ್ತಾರೆ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಕರವೇ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಕನ್ನಡ ಅಭಿಮಾನಿಗಳು ಇದ್ದರು. ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಅಂಗನವಾಡಿ ಶಿಕ್ಷಕಿಯರು ಹಾಗೂ ಸಹಾಯಕಿಯರು ಪೂರ್ಣ ಕುಂಭ ಕಳಸದೊಂದಿಗೆ ಮೆರವಣಿಗೆಯಲ್ಲಿ ಸಾಗಿ ಮೆರವಣಿಗೆಗೆ ಮೆರುಗು ತಂದರು. M B Umesh, TV forty six Malenadu news, Sakleshpur.